ಡಿಯರ್ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನಲ್ಲಿ ನಾವು ಪದಗಳ ಅರ್ಥಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಪದಗಳು ಅಂತ ಬಂದಾಗ ಅನೇಕ ಪದಗಳಿದಾವೆ, ಸಾವಿರಾರು ಲಕ್ಷಾಂತರ ಪದಗಳಿದಾವೆ. ಎಲ್ಲಾ ಪದಗಳನ್ನು ನಾವು ಓದಿ ನೆನಪಿಟ್ಟುಕೊಳ್ಳಲಿಕ್ಕೆ ಅಸಾಧ್ಯವಾದದ್ದು. ಹಾಗಿದ್ರೆ ಎಕ್ಸಾಮ್ ಪರ್ಪಸ್ ಅಂತ ಬಂದಾಗ ಎಷ್ಟು ಪದಗಳನ್ನು ಓದ್ಬೇಕು ಸರ್? ಐದ್ನೂರು ಓದ್ಬೇಕಾ, ಸಾವಿರ ಓದ್ಬೇಕಾ, ದಿಡ್ನೂರು ಓದ್ಬೇಕಾ, ನೂರು ಓದ್ಬೇಕಾ, ಎಷ್ಟು ಪದಗಳನ್ನು ಓದ್ಬೇಕು? ಅಷ್ಟ ಇಷ್ಟ ಪದಗಳ ಅಂತ ಹೇಳಿ ಕ್ಯಾಲ್ಕುಲೇಟ್ ಮಾಡಿ ಓದ್ಲಿಕ್ಕೆ ಆಗುದಿಲ್ಲ. ಹಾಗಿದ್ರೆ ಎಂತಹ ಪದಗಳನ್ನು ಓದ್ಬೇಕು ಮತ್ತು ಎಷ್ಟು ಪದಗಳನ್ನು ಓದ್ಬೇಕು ಅಂತ ಬಂದಾಗ, ಈ ಹಿಂದೆ ವಿವಿಧ ಇಲಾಖೆಯಲ್ಲಿ ನಡೆದಿರ್ತಕ್ಕಂತಹ ಎಕ್ಸಾಮಿನ ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡ್ಕೊರಿ. ಅಂದ್ರೆ ಬರೀ ಒಂದೇ ಎಕ್ಸಾಮ್ ಒಂದೇ ಇಲಾಖೆಯ ಎಕ್ಸಾಮ್ ಕ್ವಶನ್ ಪೇಪರ್ ಅಲ್ಲ, ವಿವಿಧ ಇಲಾಖೆ ನಡೆಸಿರ್ತಕ್ಕಂತಹ ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡಬೇಕು. ಅದರಾಗೂ ಹೆಚ್ಚಾಗಿ ಎಫ್ ಡಿ ಎ ಮತ್ತು ಎಸ್ ಡಿ ಎ ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡಿ ಆ ಕ್ವಶನ್ ಪೇಪರ್ ಅಲ್ಲಿ ಬಂದಿರತಕ್ಕಂತಹ ಪದಗಳ ಅರ್ಥದ ಅರ್ಥದ ಮೇಲೆ ಕ್ವಶನ್ ಅನ್ನ ಕೇಳಿರ್ತಾರೆ. ಅಂತಹ ಕ್ವಶನ್ ಅಥವಾ ಅಂತಹ ಪದಗಳನ್ನ ಲಿಸ್ಟ್ ಔಟ್ ಮಾಡ್ಕೋಬೇಕು. ಲಿಸ್ಟ್ ಔಟ್ ಮಾಡಿಕೊಂಡು ಅವುಗಳಿಗೆ ಸೂಕ್ತವಾದಂತಹ ಕೀ ಆನ್ಸರ್ ಅನ್ನ ಪ್ರಕಟ ಮಾಡಿರ್ತಾರಲ್ವಾ, ಅವುಗಳನ್ನಾದ್ರೂ ನೋಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಗೌರ್ಮೆಂಟ್ ಎಡಿಷನ್ ಅಲ್ಲಿ ಬರ್ತಕ್ಕಂತಹ ಆ, ಅವುಗಳ ಅರ್ಥವನ್ನ ಹುಡುಕಿ ಕಲೆಕ್ಟ್ ಮಾಡಿಟ್ಕೊಂಡು ಅಂತಹ ಪದಗಳನ್ನ ನಾವೇನ್ ಮಾಡ್ಬೇಕು, ಪದೇ ಪದೇ ಓದ್ಬೇಕು. ಯಾಕಂದ್ರ ಅವ ಮತ್ತ ರಿಪೀಟ್ ಆಗುವಂತಹ ಸಾಧ್ಯತೆ ನೈಂಟಿ ಪರ್ಸೆಂಟ್ ಇರೋದ್ರಿಂದ ಎಲ್ಲೋ ಹತ್ತು ಪರ್ಸೆಂಟ್ ಮಾತ್ರ ಹೊಸ ಶಬ್ದವನ್ನು ಹಾಕ್ತಾರೆ ವಿನಃ ಈ ಹಿಂದೆ ನಡೆದಿರ್ತಕ್ಕಂತಹ ಪದಗಳನ್ನೇ ಹೆಚ್ಚು ಬಳಸುವಂತಹ ಸಾಧ್ಯತೆ ಇರೋದ್ರಿಂದ ಅಂತಹ ಶಬ್ದಗಳನ್ನು ನಾವೇನ್ ಮಾಡ್ಬೇಕು, ಪದೇ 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 ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಅಂತಹ ಶಬ್ದಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ಯಾವುದೇ ಎಕ್ಸಾಮಲ್ಲೂ ಒಂದು ಅಥವಾ ಎರಡು ಅಂಕಗಳ ಮೇಲೆ ಈ ಕ್ವಶನ್ಗಳು ರೈಸ್ ಆಗ್ತವೆ. ಅವೆಲ್ಲ ಕ್ವಶನ್ಗಳ ಅಂಕಗಳು ಪಾಕೆಟ್ ಅಲ್ಲಿ ಇದ್ದಂಗ. ಸೊ ಅಂತ ಪ್ರಯತ್ನ ನಂದು ಒಂದು ಪ್ರಯತ್ನ ಏನಂತ ಹೇಳಿದ್ರೆ, ವಿವಿಧ ಇಲಾಖೆಯಲ್ಲಿ ನಡೆದಿರ್ತಕ್ಕಂತಹ ಎಕ್ಸಾಮ್ಗಳಲ್ಲಿ ಬಂದಿರತಕ್ಕಂತಹ ಪ್ರಶ್ನೆಗಳನ್ನ ಅಥವಾ ಆ ಶಬ್ದಗಳನ್ನ ಕಲೆಕ್ಟ್ ಮಾಡಿಕೊಂಡು ಆ ಶಬ್ದಗಳಿಗೆ ಗೌರ್ಮೆಂಟ್ ಎಡಿಷನ್ ಇರ್ತಕ್ಕಂತಹ ಅರ್ಥವನ್ನ ಕೂಡಿಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರುವಂತಹ ಒಂದು ಸಣ್ಣ ಪ್ರಯತ್ನ. ಸೊ ಈ ಪ್ರಯತ್ನ ನಿಮಗೆ ಖಂಡಿತ ಸಕ್ಸಸ್ ತಂದು ಕೊಡ್ಲಿ ಅಂತ ಹಾರೈಸ್ತಾ, ಸೊ ಮೊದಲಿದಾಗಿ ಸ್ಟಾರ್ಟ್ ಮಾಡೋದಾದ್ರೆ ಪೈಕಿ ಅಂತ ಐತಿ. ಪೈಕಿ ಅಂದ್ರೆ ಏನು? ಸಂಬಂಧಿಕ ಅಂತ ಹೇಳಿ ಅರ್ಥ ಕೊಡುತ್ತೆ. ಹಾಗಿದ್ರೆ ನಾವು ಆಡು ಭಾಷೆಯಲ್ಲಿ ಮಾತನಾಡ್ತಿರ್ತೀವಿ, ಇವ ನಮ್ ಪೈಕಿ, ಇವ್ರು ನಮ್ ಪೈಕಿ ಅವ್ರಿ ಅಂತ ಹೇಳಿ. ಸೊ ಪೈಕಿ ಅವರು ಅಥವಾ ಪೈಕಿ ಅಂತ ಹೇಳಿದ್ರೆ ಸಂಬಂಧಿಕರು ಅಥವಾ ಸಂಬಂಧಿಕ ಅಂತ ಹೇಳಿ ಅರ್ಥವನ್ನ ಕೊಡ್ತೈತಿ. ಅದೇ ರೀತಿ ಆರ್ತತೆ ಅಂತ ಐತಿ, ಬಯಕೆ, ಅದರ ಅರ್ಥ ಬಯಕೆ. ಮಸಲತ್ತು ಪಿತೂರಿ, ಅವ್ರು ನಮ್ಮ ವಿರುದ್ಧ ಏನ ಮಸಲತ್ತು ಮಾಡ್ಯಾರ್ರಿ ಅಂತ ಹೇಳಿ ಮಾತಾಡ್ತಿರ್ತೇವಲ್ಲ, ಸೊ ಮಸಲತ್ತು ಅಂದ್ರ ಪಿತೂರಿ ಅಂತ ಹೇಳಿ ಅರ್ಥ ಕೊಡ್ತೈತಿ. ಕುಮಕ್ಕಿ ಅಂದ್ರ ಸಹಾಯಕ, ಕಾಪು ಅಂದ್ರ ರಕ್ಷಣೆ, ಅಂದಣ ಅಂದ್ರ ಪಲ್ಲಕ್ಕಿ, ಈ ಪಲ್ಲಕ್ಕಿ, ಅಂದಣ ಅಂದ್ರ ಪಲ್ಲಕ್ಕಿ ಅಂತ ಐತಲ್ಲ, ಇದು ಅತಿ ಹೆಚ್ಚು ಬಾರಿ ಎಫ್ ಡಿ ಎ ಮತ್ತು ಎಸ್ ಡಿ ಎಗಳಲ್ಲಿ ಬಂದಿರತಕ್ಕಂತಹ ಕ್ವಶನ್ ಆಗೈತಿ. ಅಂದಣ ಇದರ ಅರ್ಥವನ್ನ ಬರೀರಿ ಅಂತ ಹೇಳಿ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರ, ಪಲ್ಲಕ್ಕಿ ಅದರ ಅರ್ಥ ಆಗಿರ್ತೈತಿ. ಅನೃತ ಅಂತ ಐತಿ, ಸುಳ್ಳು, ತ್ರಿಸೆ, ಬಾಯಾರಿಕೆ, ದ್ರುಮ, ಮರ, ಧೃತಿ, ಧೈರ್ಯ, ಪೇರ್ಮೆ, ಹಿರಿಮೆ. ಈ ಎಲ್ಲಾ ಶಬ್ದಗಳು ಕೂಡ ವಿವಿಧ ರೀತಿಯ ಎಕ್ಸಾಮ್ಗಳಲ್ಲಿ ಬಂದಿರತಕ್ಕಂಥ ಶಬ್ದಗಳೇ. ನಿಮಗೆ ಕ್ಯೂರಿಯಾಸಿಟಿ ಇದ್ರ ಬೇರೆ ಬೇರೆ ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ರ ಅದರಲ್ಲಿ ನೋಡಿ ಈ ಶಬ್ದಗಳು ನಿಮಗೆ ಖಂಡಿತವಾಗಿ ಸಿಗ್ತಾವು. ಸೊ ಅದೇ ರೀತಿ ವಾಜಿ ಅಂತ ಇದೆ. ವಾಜಿ ಅಂದ್ರೆ ಕುದುರೆ ಅನ್ನುವಂತಹ ಅರ್ಥವನ್ನ ಕೊಡುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊಟ್ಟ ಮೊದಲಿಗೆ ಟಿ ಇ ಟಿ ಅನ್ನ ಜಾರಿಗೆ ತರ್ತಾರೆ. ಆ ಟಿ ಇ ಟಿ ಒಳಗ ಒಂದು ಕ್ವಶನ್ ಪೇಪರ್ ಒಳಗ ಬಂದಿರತಕ್ಕಂತಹ ಕ್ವಶನ್ ಇದಾಗಿತ್ತು, ವಾಜಿ ಅಂದರೆ ಏನು ಅಂತ ಹೇಳಿ ನಾಲ್ಕು ಆಪ್ಷನ್ ಕೊಟ್ಟಿದ್ರು. ಆ ಆಪ್ಷನ್ ಒಳಗ ಕುದುರೆ ಅನ್ನೋದು ಕೂಡ ಇತ್ತು, ಅದು ರೈಟ್ ಆನ್ಸರ್ ಆಗಿತ್ತು. ಇನ್ನ ಕಸರತ್ತು ಅಂದ್ರ ಚಮತ್ಕಾರ, ಉಪಾಸನೆ ಅಂದ್ರ ಪೂಜೆ, ಅಬ್ದಿ ಅಂದ್ರ ಸಮುದ್ರ. ಅತಿ ಹೆಚ್ಚು ಬಾರಿ ಕ್ವಶನ್ ರೈಸ್ ಆಗಿರ್ತಕ್ಕಂತಹ ಶಬ್ದ ಇದು, ಅಬ್ದಿ ಅಂದ್ರೆ ಸಮುದ್ರ. ನಾ ಇಲ್ಲಿ ಯಾವುದೇ ಕ್ವಶನ್ ಪೇಪರಿನ ಇಸ್ವಿಗಳನ್ನಾಗಲಿ ಅಥವಾ ಯಾವ ಇಲಾಖೆ ನಡೆಸಿದ ಕ್ವಶನ್ ಪೇಪರ್ ಅಲ್ಲಿ ಬಂದಿದೆ ಅನ್ನೋದನ್ನ ಬರೀಲಿಕ್ಕೆ ಹೋಗಿಲ್ಲ. ಯಾಕಂತ ಹೇಳಿದ್ರೆ ಹಂಗ್ ಬರಿತಾ ಹೋದ್ರೆ ಬಾಳ ಅದಾವ್ರಿ, ಅವಷ್ಟಕ್ಕೂ ಬರ್ಕೊಂತ ಕುಂತ್ರ ಅವಷ್ಟನ್ನು ಹೇಳ್ಕೊಂತ ಕುಂತ್ರ ಕೆಲ್ಸ ಆಗೋದಿಲ್ಲ. ನೀವು ಒಂದ್ ಕೆಲಸ ಮಾಡಿ ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡ್ಕೊಂಡು ಬೇಕಿದ್ರೆ ಈ ಶಬ್ದಗಳನ್ನ ಹುಡುಕಿ ಖಂಡಿತ ನಿಮ್ಗ ಸಿಕ್ಕ ಸಿಗ್ತಾವ. ಸೊ ಇಂಬು ಅಂತ ಹೇಳಿದ್ರೆ ಅವಕಾಶ, ಅರ್ತಿ ಅಂತ ಹೇಳಿದ್ರ ಪ್ರೀತಿ, ಉರ್ವಿ ಅಂತ ಹೇಳಿದ್ರ ನೆಲ. ಈ ನೆಲ ಅನ್ನೋದಕ್ಕ ಇನ್ನೂ ಅನೇಕ ಆ, ಅರ್ಥಗಳನ್ನ ಕೊಡ್ಬೋದು ನಾವು. ಇಳೆ, ಧರೆ, ಭೂಮಿ, ಈ ರೀತಿಯಾದಂತ ಅರ್ಥಗಳನ್ನ ಕೊಡ್ಬೋದು. ಆದ್ರ ಈ ಉರ್ವಿ ಅಂತ ಕೊಟ್ಟು ಆ ಆಪ್ಷನ್ಗಳೊಳಗ ನೆಲ ಅಥವಾ ಭೂಮಿ ಅಥವಾ ಇಳೆ ಅಥವಾ ಧರೆ ಏನಾದ್ರೂ ಕೊಟ್ಟಾರ ನೋಡ್ಕೋಬೇಕು. ನೋಡ್ಕೊಂಡು ಅವುಗಳ ಆಧಾರದ ಮೇಲೆ ಇದಕ್ಕ ಆನ್ಸರ್ ಅನ್ನ ಹಾಕ್ಬೇಕು. ಇನ್ನ ಕಿಂಕರ ಅಂತ ಐತಿ, ಸೇವಕ. ಕಿಂಕರ ಅಂದ್ರೆ ಯಾರು? ಸೇವಕ. ಕುಟಿಲ ಅಂತ ಐತಿ, ಕುಟಿಲ ಅಂದ್ರ ಮೋಸ ಅಂತ ಹೇಳಿ ಅರ್ಥವನ್ನ ಕೊಡುತ್ತೆ. ಚೋದ್ಯ ಅಂತ ಐತಿ, ಆಶ್ಚರ್ಯ ಅನ್ನುವಂತಹ ಅರ್ಥವನ್ನ ಕೊಡುತ್ತೆ. ಇನ್ನ ಇದೇ ರೀತಿ ಇನ್ನೊಂದಷ್ಟು ಶಬ್ದಗಳಿಲ್ಲಿದಾವು. ತಡಿ ಅಂತ ಐತಿ, ತಡಿ ಅಂದ್ರೆ ತಟ ಅನ್ನುವಂತಹ ಅರ್ಥವನ್ನ ಕೊಡುತ್ತೆ. ದೃಗುಜಲ ಅಂತ ಐತಿ, ದೃಗುಜಲ ಅನ್ನುವ ಶಬ್ದವೂ ಕೂಡ ಅನೇಕ ಬಾರಿ ಕ್ವಶನ್ ಪೇಪರ್ ಅಲ್ಲಿ ಬಂದಿರತಕ್ಕಂತಹ ಕ್ವಶನ್ ಆಗೈತಿ. ಅದಕ್ಕ ಅರ್ಥ ಏನು ಹಂಗಂದ್ರ ಕಣ್ಣೀರು. ಕದಳಿ, ಕದಳಿ ಅಂದ್ರ ಬಾಳೆ. ಎಫ್ ಡಿ ಎದಲ್ಲಿ ಕೇಳಿರ್ತಕ್ಕಂತಹ ಕ್ವಶನ್ ಮೂರು ಟೈಮ್ ರೈಸ್ ಆಗೈತಿ. ನನ್ನ ಕಡೆ ಇರತಕ್ಕಂತಹ ಎಫ್ ಡಿ ಎ ಎಕ್ಸಾಮಿನ ಕ್ವಶನ್ ಪೇಪರ್ ಅಲ್ಲಿ ಮೂರು ಸಾರಿ ಬಂದಿರತಕ್ಕಂತಹ ಕ್ವಶನ್ ಇದಾಗೈತಿ. ಇನ್ನ ನಣಪು ಅಂತ ಐತಿ, ನಣಪು ಅಂದ್ರ ನಂಟು ಅಂತ ಹೇಳಿ ಅರ್ಥವನ್ನ ಕೊಡ್ತೈತಿ. ಬೆಸಕೈ, ಬೆಸಕೈ ಅಂತ ಹೇಳಿದ್ರೆ ಹೇಳು ಅನ್ನುವಂತಹ ಅರ್ಥವನ್ನ ಕೊಡ್ತೈತಿ. ಸೊದೆ ಅಂತ ಹೇಳಿದ್ರ ಅಮೃತ. ಜರ್ಬು ಅಂದ್ರ ಭರ್ಜರಿ. ಇದೇ ರೀತಿ ಇಷ್ಟಕ್ಕ ಮುಗಿಯಂಗಿಲ್ಲ. ಇದು ನನ್ನ ಹತ್ರ ಇರ್ತಕ್ಕಂತಹ ಕ್ವಶನ್ ಪೇಪರ್ಗಳಲ್ಲಿ ಬಂದಿರತಕ್ಕಂತಹ ಒಂದಷ್ಟು ಶಬ್ದಗಳು. ಇನ್ನು ಇದೇ ರೀತಿ ನೀವು ಇನ್ನೂ ಅನೇಕ ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಬಂದಿರತಕ್ಕಂಥ ಈ ರೀತಿ ಶಬ್ದಗಳನ್ನ ಕಲೆಕ್ಟ್ ಮಾಡಿಕೊಂಡು ಅವುಗಳಿಗೆ ನನ್ನ ಅಡ್ವೈಸ್ ಏನಂತ ಹೇಳಿದ್ರೆ, ಸಾಧ್ಯವಾದಷ್ಟು ಗೌರ್ಮೆಂಟ್ ಎಡಿಷನ್ ಇರ್ತಕ್ಕಂತಹ ಅರ್ಥವನ್ನ ಹುಡುಕಿ ಕಲೆಕ್ಟ್ ಮಾಡಿಕೊಂಡು ಒಂದ್ ಕಡೆ ಬರ್ಕೊಂಡು ನೀಟಾಗಿ ಓದ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಮುಂದೆ ನಾವು ಆ ಅಬ್ಜೆಕ್ಷನ್ಗೆ ಹೋಗ್ಬೇಕಾದ್ರ ಅಥವಾ ಏನಾರ ಅಪೀಲ್ ಮಾಡ್ಬೇಕಾಗಿತ್ತು ಅಂತ ಹೇಳಿದ್ರೆ ಗೌರ್ಮೆಂಟ್ ಎಡಿಷನ್ನಿನ ಆನ್ಸರನ್ನೇ ಅವ್ರು ಕೇಳ್ತಾರ ವಿನಃ ನಾ ಯಾವುದೋ ಒಂದು ಪುಸ್ತಕದಾಗ ಓದಿದ್ದೆ, ನಾ ಯಾವುದೋ ವಾಟ್ಸಪ್ನ್ಯಾಗ ಓದಿದ್ದೆ, ನಾ ಯಾವುದೋ ಟೆಲಿಗ್ರಾಮ್ ಗ್ರೂಪ್ನ್ಯಾಗ ಒಂದು ಪಿ ಡಿ ಎಫ್ ಬಂದಿತ್ತು ಅದನ್ನು ಓದಿದ್ದೆ, ಆಹಾ, ಅವ್ರು ಗೌರ್ಮೆಂಟ್ ಎಡಿಷನ್ ಬುಕ್ಕಲ್ಲಿ ಇರ್ತಕ್ಕಂಥ ಅರ್ಥವನ್ನೇ ಕೇಳ್ತಾರ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಗೌರ್ಮೆಂಟ್ ಬುಕ್ಕನ್ನು ರೆಫರ್ ಮಾಡಿ. ಈ ಎಲ್ಲ ಶಬ್ದಗಳು ನಿಮಗೆ eighth, ninth, tenth, first P U C, second P U C ಈ ಪುಸ್ತಕಗಳಲ್ಲಿ ಖಂಡಿತ ನಿಮಗೆ ಸಿಕ್ಕ ಸಿಗ್ತಾವು. ಬಟ್ ಅವುಗಳನ್ನ ಕಲೆಕ್ಟ್ ಮಾಡ್ಕೊಂಡು ಸ್ಟಡಿ ಮಾಡ್ಬೇಕಷ್ಟೆ. ಸೊ ಇದು ಇವತ್ತಿನ ಪ್ರಯತ್ನ ಆಗಿತ್ತು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮೀಟ್ ಮಾಡೋಣ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಒಂದು ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ನಿಮಗೆ ಬಂದು ನೋಟಿಫೈ ಆಗುತ್ತೆ. ಅದ್ರ ಜೊತೆಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. Bye, have a nice day.